ನ್ಯೂಸ್ 5ಗೆ ಸ್ವಾಗತ. ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದ ಪರಿಹಾರದಲ್ಲಿ ರೈತರಿಗೆ ವಂಚನೆ, ಹೋರಾಟಕ್ಕೆ ಮುಂದಾದ ಪ್ರೊಫೆಸರ್ ನಂಜುಂಡಸ್ವಾಮಿ ಬಣದ ರೈತ ಸಂಘ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ವತಿಯಿಂದ ರೈತರ ಜಮೀನಿನಲ್ಲಿ ವಿದ್ಯುತ್ ಪ್ರಸರಣ ಗೋಪುರ ನಿರ್ಮಾಣದಲ್ಲಿ ಮತ್ತು ವಿದ್ಯುತ್ ತಂತಿ ಹಾದು ಹೋಗಿರುವ ಕಾರಿಡಾರ್ ಲೈನ್ನಲ್ಲಿ ಇಲಾಖೆ ರೈತರಿಗೆ ನೀಡಬೇಕಾದ ಪರಿಹಾರದಲ್ಲಿ ಸಂಪೂರ್ಣ ವಂಚನೆ ಮಾಡಿದ್ದು, ಇದರ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಬಿಕೆ ವಿನೋದ ಕುಮಾರಗೌಡ ಹೇಳಿದರು. ನಗರಕ್ಕೆ ಹೊಂದಿಕೊಂಡಿರುವ ಚಿಂತಾಮಣಿ ಶ್ರೀನಿವಾಸಪುರ ರಸ್ತೆಯಲ್ಲಿ ಗೋಪಸಂದ್ರದ ರೈತರ ಜಮೀನಿನಲ್ಲಿ ಅಳವಡಿಸಿರುವ ವಿದ್ಯುತ್ ಪ್ರಸರಣ ಗೋಪುರಗಳ ವೀಕ್ಷಣೆಗೆ ಗ್ರಾಮದ ರೈತರೊಂದಿಗೆ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ರೈತರು ಜಮೀನು ಕಳೆದುಕೊಂಡಿದ್ದಲ್ಲದೆ ಜಮೀನಿಗೆ ತಕ್ಕ ಪರಿಹಾರದ ಹಣವನ್ನು ನೀಡದೆ ರೈತರಿಗೆ ಸಂಪೂರ್ಣವಾಗಿ ವಂಚನೆ ಮಾಡಿದ್ದಾರೆಂದು ಆರೋಪಿಸಿದರು. ಇನ್ನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತವು ಚಿಂತಾಮಣಿ ವಿದ್ಯುತ್ ಕೇಂದ್ರದಿಂದ 220/66 ಕೆವಿ ಮಿಟ್ಟೆಮರಿ ವಿದ್ಯುತ್ ಕೇಂದ್ರದವರೆಗೆ 20 ಕೆವಿ ವಿದ್ಯುತ್ ಪ್ರಸರಣ ಮಾರ್ಗವನ್ನು ಹಾಲಿ ಇರುವ 66 KV Chintamani Iragapalli SC line corridor, 66 KV Chintamani Ganjigunte DC line corridor, 66 KV Talakayalabetta SC line corridor, 66 KV Gauribidanur Dibburahalli Irangapalli SC line ಕಾರಿಡಾರನ್ನು ಉಪಯೋಗಿಸಿಕೊಂಡು ಗೋಪುರಗಳನ್ನು ನಿರ್ಮಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಅಧಿಕೃತ ಆದೇಶದ ಪ್ರಕಾರ ರೈತರ ಜಮೀನಿನಲ್ಲಿ ಅಳವಡಿಸಿರುವ ಗೋಪುರಕ್ಕನುಗುಣವಾಗಿ ಮತ್ತು ಕಾರಿಡಾರ್ಗೆ ಅನುಗುಣವಾಗಿ ಭೂ ಪರಿಹಾರ ಮತ್ತು ಬೆಳೆ ಮರ ಮಾಲೀಕತ್ವದ ನಷ್ಟ ಪರಿಹಾರವನ್ನು ಸರ್ಕಾರ ನಿಗದಿಪಡಿಸಿರುವ ದರದಂತೆ ರೈತರಿಗೆ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತರಾದ ರಾಜೇಶ್, ಸೊಣ್ಣಪ್ಪ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ, ಶ್ರೀನಿವಾಸ್, ಜೆಆರ್ ಮಂಜುನಾಥ್, ರತ್ನಮ್ಮ, ನಾರಾಯಣಸ್ವಾಮಿ, ಲಘುಮರೆಡ್ಡಿ, ಮಂಜುನಾಥ್, ಬುಕ್ಕನಹಳ್ಳಿ ಆಂಜನಪ್ಪ, ಮುನಿಸ್ವಾಮಿ, ಸೋಮಶೇಖರ್, ರಾಧಮ್ಮ, ಅಶ್ವತ್ಥಮ್ಮ, ಪ್ರಮೀಳಮ್ಮ, ಮುನಿಯಮ್ಮ, ಸಿದ್ದಾರೆಡ್ಡಿ, ಗಿಡ್ಡಪ್ಪ, ಗೋಪಾಲಕೃಷ್ಣ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅನ್ನೋರು ಎಲ್ಲ ಕಂಪಲ್ಸರಿ ಅವರೇ ಸೈನ್ ಮಾಡ್ಕೊಂಡು ಹೋಗ್ರಿ ಸರ್. ಖಾಲಿ ಪೇಪರ್ ತಗೊಂಬಟ್ಬಿಟ್ಟು ಸೈನ್ ಹಾಕಿ ಚೆಕ್ ಕೊಡ್ತೀವಿ ಅಂತೇಳಿ ತಗೊಂಡೋಗಿರೋದು ಅಷ್ಟೇ ಸರ್.
ಗೋಪಸಂದ್ರ ನನ್ನ ಮುನಿಯಮ್ಮ. ಜೋಳ ಹಾಕಿದ್ದೀವಿ, ಅದಕ್ಕೆ ದುಡ್ಡು ಕೊಡ್ತೀವಿ ಅಂದರು ದುಡ್ಡು ಕೊಡಿಲ್ಲ, ಏನೂ ಕೊಡಿಲ್ಲ, ಹಂಗೆ ಹೊರಟೋಗಿದ್ದಾರೆ, ಏನು ಮಾಡಿ.
ಎಲ್ಲ ಎಲ್ಲ ಗಾಡಿ ಎಲ್ಲ ಓಡಾಡಿ ಎಲ್ಲ ನೆಲಸಮ ಮಾಡಾಕ್ಬಿಟ್ರು.
ನೆಲ್ಸಾಗ್ ಮಾಡಿದ್ದಾರೆ. ನಮ್ಮದು 2 ಎಕರೆನೇ ಇರೋದು. ನಮ್ಮ ಮಕ್ಕಳು, ನಮ್ಮ ಗಂಡು ಮಕ್ಕಳು ಮೂವರು.
ಹಾಗಾದ್ರೆ ಆ ಬೆಳೆ ಆ ಬೆಳೆ ಸಂಪೂರ್ಣ ನಾಶ ಆಯ್ತು ಅಲ್ಲಿಗೆ.
ಅವ್ರಿಗೇನು ಇಲ್ಲ. ಅದು ಬಿಟ್ರೆ ಏನೂ ಇಲ್ಲ.
ವಿನೋದ್ ಕುಮಾರ್ ಗೌಡ, ರಾಜ್ಯ ಅಧ್ಯಕ್ಷರು, ಯುವ ಘಟಕ ಹಸಿರು ಸೇನೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ಅರಳಾಪುರ ಮಂಜೇಗೌಡರು.
ಅದ್ರ ಮೇಲೆ ಏನು ಹೇಳ್ತೀರಿ ಸರ್?
ಖಾಲಿ ಪೇಪರು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೇ ರೀತಿ ಮಾಡಿದರು. DC ಅವರು ಕೂಡ ಅವ್ರ ಗಮನಕ್ಕೆ ತಂದು ಆಮೇಲೆ ಸಂಬಂಧಪಟ್ಟ ಇಲಾಖೆಯವ್ರನ್ನ ಕರೆಸಿ ಆ ಖಾಲಿ ಪೇಪರನ್ನು ಮತ್ತೆ ಅದನ್ನು ವಾಪಸ್ ಮರುಜಪ್ತಿ ಮಾಡಿದ್ದೀವಿ ಇವತ್ತು. ಆ ಮರುಜಪ್ತಿ ಮಾಡಿ ಆ ಖಾಲಿ ಪೇಪರ್ಗಳೆಲ್ಲ ಯಾರ್ಯಾರು ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ತರಿಸ್ಕೊಂಡಿದ್ದೀವಿ. ಹಾಗೆ ಈ ಚಿಂತಾಮಣಿದು ಕೂಡ ಚಾಪಕಾಗದಗಳನ್ನು ಮರುಜಪ್ತಿ ಮಾಡ್ಕೊಳ್ಳೋಕ್ಕೆ ನಮ್ಮ ಹೋರಾಟ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀವಿ.
ಏನು ಈ ಗ್ರಾಮದಲ್ಲಿ ಇವತ್ತೇನು KPTCL ಏನು ಅನ್ಯಾಯ ಮಾಡ್ತಾಯಿದೆ, ಇದು ಸರಿಯಲ್ಲ. ಇದು ರೈತರನ್ನ ತುಳ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ಕಾಂಪನ್ಸೇಷನ್ ಕರೆಕ್ಟಾಗಿ ಕೊಡದೆ ಏನು ಈ ಲೈನ್ ಕಂಬನ ಹಾಕ್ಕೊಂಡು ಆ ಇರೋ ಬೆಳೆಯಲ್ಲಿ ಟ್ರ್ಯಾಕ್ಟ್ರು JCB ಓಡಾಡಿಸಿ ಅವ್ರನ್ನೆಲ್ಲ ಅನ್ಯಾಯ ಮಾಡಿರೋದು ಅಲ್ದಿರೆ ಅವ್ರಿಗೆ ನ್ಯಾಯವಾಗಿ ಕರೆಕ್ಟಾಗಿ ಅವ್ರಿಗೆ ಬೆಳೆ ಪರಿಹಾರನೂ ಕೊಡದೆ ಯಾವುದು ಏನೂ ಕೊಡ್ದೇನೆ ಖಾಲಿ ಪೇಪರ್ ಚಾಪಕ್ಕಾಗದಲ್ಲಿ ದುಡ್ಡು ಕೊಟ್ಟು ಅಲ್ಪ ಸ್ವಲ್ಪ ದುಡ್ಡು ಕೊಟ್ಟು ಅವರನ್ನು ಕೆಲಸ ಮಾಡ್ಕೊಂಡು ಲೈನ್ ಎಳ್ಕೊಂಡು ಹೊರಟೋಗಿದ್ದಾರೆ. ಈಗ ಇವ್ರು ರೈತರು ಫೋನ್ ಮಾಡಿ ಕೇಳಿದ್ರೆ ಇಲ್ಲ ಬರ್ತೀವಿ ಆಮೇಲೆ ಬರ್ತೀವಿ ಅಂತ ಇದು ಪ್ರಶ್ನೆ ಉದ್ಭವ ಆಗಿದೆ. ಇದು ಕಾನೂನು ಪ್ರಕಾರ ಏನು ಜಮೀನು ಕಾರಿಡಾರ್ ಏನಂತ ಕಾರಿಡಾರ್ ಅಂತ ಏನು ಹೇಳ್ತಾರೆ, ಈ ಲೈನ್ ಪ್ರಕಾರ 60% ಕೊಡಬೇಕು, SR value ಪ್ರಕಾರವಾಗಿ 60% ಕೊಡಬೇಕು. ಆಮೇಲೆ ಇಲಾಖೆಯಿಂದ ಸರ್ವೆ ಆಗಬೇಕು, ತೋಟಗಾರಿಕೆಯಿಂದ ಬೆಳೆ ಸಮೀಕ್ಷೆ ಆಗಬೇಕು. ಇವೆಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿದ ನಂತರ ಈ ಲೈನ್ ಕೆಲಸ ಮಾಡಬೇಕು. ಯಾವುದೂ ಮಾಡ್ದಿರಾ ಈ ರೈತರನ್ನ ಮೋಸ ಮಾಡ್ಕೊಂಡು ಹೊರಟಿರೋ ಈ ಇವತ್ತು KPTCL ವಿರುದ್ಧ ಇವತ್ತೆಲ್ಲ ನಾವು ರೈತ ಸಂಘ ಇವ್ರ ಪರವಾಗಿ ನಿಂತ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.